ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ ಕಗ್ಗ ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇ ನಾನು ಮುಂಟೆ ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ. ಈ ಬದುಕಿಗೇನು ಅರ್ಥ ಇದೆ? ಯಾಕೆ ಬದುಕಬೇಕು? ನಾವೆಲ್ಲ ಬದುಕ್ತೇವೆ, ಹುಟ್ಟುತ್ತೇವೆ, ಸಾಯ್ತೇವೆ, ಹುಟ್ಟು ಸಾವುಗಳ ನಡುವೆ ಯಾವ್ಯಾವುದಕ್ಕೋ ಹೆಣಗಾಡ್ತೇವೆ, ಏನೇನೋ ಆಸ್ತಿ ಮಾಡ್ತೇವೆ, ಮಕ್ಕಳಿಗೆ ಏನೇನೋ ಕಲಿಸ್ತೇವೆ. ಇದು ಗುಟ್ಟು ಏನಿದು, ಏನಿದಕ್ಕೆ ಅರ್ಥ, ಬದುಕಿಗೆ ಏನು ಅರ್ಥ ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನು ಜೀವನದ ಅರ್ಥ? ಆಮೇಲೆ ಪ್ರಪಂಚಕ್ಕೆ ಏನು ಅರ್ಥ ಇದೆ? ಪ್ರಪಂಚ ಪೃಥ್ವಿ, ಅಪು, ತೇಜಸ್ಸು, ವಾಯು, ಆಕಾಶ ಇವುಗಳ ಸಮೂಹ. ನಮ್ಮ ಇಂದ್ರಿಯಗಳು, ಪಂಚೇಂದ್ರಿಯಗಳು, ಅವುಗಳ ಸಮೂಹ ಪ್ರಪಂಚ. ಈ ಪ್ರಪಂಚಕ್ಕೆ ಏನು ಅರ್ಥ ಇದೆ? ಏನು ಜೀವ ಪ್ರಪಂಚಗಳ ಸಂಬಂಧ? ಈ ಜೀವಕ್ಕೂ ಪ್ರಪಂಚಕ್ಕೂ ಏನು ಸಂಬಂಧ ಇದೆ? ಆ ಸಂಬಂಧ ಇದ್ದರೆ ಹೇಗೆ ತಿಳ್ಕೋಬೇಕು? ಕಾಣದಿಲ್ಲಿರ್ಪುದೇ ನಾನು ಮುಂಟೆ, ನಮಗೆ ಕಾಣದೇ ಇದ್ದದ್ದು, ಕಣ್ಣಿಗೆ ಕಾಣದೇ ಇದ್ದದ್ದು, ಮನಸ್ಸಿಗೆ ನಿಲುಕದೇ ಇದ್ದದ್ದು, ಬುದ್ಧಿಶಕ್ತಿಗೆ ಸಿಗದೇ ಇರುವಂಥದ್ದು ಈ ಜಗತ್ತಲ್ಲಿ ಯಾವುದಾದ್ರೂ ಇದೆಯಾ? ಇದ್ದರೆ ಅದನ್ನು ಹೇಗೆ ನಾವು ಕಾಣಬೇಕು? ಕಾಣದಿಲ್ಲಿರ್ಪುದೇ ನಾನು ಮುಂಟೆ, ಅದೇನು? ಇದ್ರದೇನದು? ಜ್ಞಾನ ಪ್ರಮಾಣವೇ. ಜ್ಞಾನದಿಂದಲೇ ತಿಳ್ಕೊಳ್ಬೇಕೇನು ಅದನ್ನು? ಪರವಸ್ತುವನ್ನು, ಪರಬ್ರಹ್ಮ ವಸ್ತುವನ್ನು ನಾವು ಹೇಗೆ ತಿಳ್ಕೋಬೇಕು? ನಮಗೆ ಕಣ್ಣಿಗೆ ಕಾಣಿಸುವುದಿಲ್ಲ. ಯಥೋ ವಾಚೋ ನಿವ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ ಭಗವಂತನ ಕುರಿತಾದ ಮಾತು. ಮಾತುಗಳು ಕೂಡ ಅವನ ಹತ್ರ ಹೋಗಿ ವಾಪಸ್ ಬರ್ತಾವಂತೆ. ಮನಸ್ಸು ಕೂಡ ಅವನ ಹತ್ರ ಹೋಗಿ ವಾಪಸ್ ಬರುತ್ತಂತೆ. ಮನಸ್ಸಿಗೆ ವಾಗಗೋಚರ, ಮನಸ್ಸಿಗೆ ಗೋಚರ ಅಂಥ ಪರಬ್ರಹ್ಮ ವಸ್ತು ಇದೆ ಅಂತ ತಿಳ್ಕೊಳ್ಳೋದು ಹೇಗೆ? ಇದ್ದರೆ ಹೇಗೆ ತಿಳಿಬೇಕು ನಾವು? ಜ್ಞಾನದ ಮೂಲಕ ನಾವು ತಿಳಿಬೇಕೇನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ DVG. ಮುಂದಿನ ಕಗ್ಗಕ್ಕಾಗಿ ಭೇಟಿಯಾಗೋಣ. ನಮಸ್ಕಾರ.